ಬಂಧುಗಳು ನಮಸ್ಕಾರ. ನಾನು ಶಿವಾನಂದ ಯಡಳ್ಳಿ, KRS Party ರಾಜ್ಯ ಸಂಘಟನಾ ಕಾರ್ಯದರ್ಶಿ. ನನ್ನ ಜೊತೆಯಲ್ಲಿ ಅಮಿತ್ ಇನಾಮದಾರ್ ಅವರು ಇದ್ದಾರೆ. ಇವತ್ತು ನಾವು ಏನು ವಿಶ್ವದಲ್ಲಿ ವಿಶ್ವದ ಎರಡನೇ ಗುಮ್ಮಟ ಅನಿಸ್ಕೊಂಡಂಥ ವಿಜಯಪುರ ಜಿಲ್ಲೆಯ ಏನು ಗೋಲ್ಗುಮ್ಮಟದ ಮುಂದ್ಗಡೆ ಇದ್ದೀವಿ. ಬಹುತೇಕ ನಾವು ಈ ಹಿಂದೆ ಇದೇ ಗೋಲ್ಗುಮ್ಮಟದಲ್ಲಿ ಅಮಿತ್ ಇನಾಮದಾರ್ ಅವರು ಮತ್ತು ನಾನು ಇಬ್ಬರು ಕೂಡ್ಕೊಂಡು ಏನಪ್ಪ ಅಂದ್ರೆ ಇದೇ ಗೋಲ್ಗುಮ್ಮಟದಲ್ಲಿ ಒಂದು ವಿಡಿಯೋವನ್ನು ಮಾಡಿದ್ದೇವೆ. ಯಾಕೆ ವಿಡಿಯೋ ಮಾಡಿದ್ದೇವೆ ಅಂದರೆ, ಇಲ್ಲಿ ಪ್ರವಾಸಿಗರು ಏನಪ್ಪ ಅಂದ್ರೆ ಸಾವಿರಾರು ಜನ ಪ್ರವಾಸಿಗರು ಬೇರೆ ಬೇರೆ ಏನಪ್ಪ ಅಂದ್ರೆ ಜಿಲ್ಲೆ, ರಾಜ್ಯ ಮತ್ತು ದೇಶಗಳಿಂದ ಬೇರೆ ಬೇರೆ ಜನ ಏನಪ್ಪ ಅಂದ್ರೆ ಈ ಕಡೆ ಇಲ್ಲಿ ಪ್ರವಾಸಕ್ಕಾಗಿ ಬರ್ತಾರೆ. ಯಾಕಂದ್ರೆ ಇದು ಗುಮ್ಮಟನ ನಗರ ಆಗಿರೋದ್ರಿಂದಾಗಿ ಇದು ನೋಡ್ಲಿಕ್ಕೆ ಜನ ಬರ್ತಾರೆ. ಬಂದಂಥ ಎಲ್ಲ ಪ್ರವಾಸಿಗರಿಗೆ ಅನುಕೂಲ ಆಗಲಿ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ನಾವು ಮತ್ತು ಅಮಿತ್ ಅವರು ಆಗಿನ ಸಂದರ್ಭದಲ್ಲಿ ಪ್ರತಿ ಯಾರೇ ಬಂದರೂ ಚಪ್ಪಲಿಗೆ ಅವರು 5 ರೂಪಾಯಿ ಗಟ್ಟಲೆ ತಗೊಳ್ತಾ ಇದ್ರು. ಬರೇ 2 ಜೋಡಿ ಚಪ್ಪಲಿ ಇದ್ರೆ 5 ರೂಪಾಯಿ ತಗೊಳ್ತಾ ಇದ್ರು. ಮತ್ತೆ ಒಂದು ಬ್ಯಾಗ್ ಇದ್ರು ಸಟಕ್ಕೆ 2 ರೂಪಾಯಿ ಇದ್ರು ಸಟಕ್ಕೆ ಟೆಂಡರ್ದಲ್ಲಿ ಅವರು 20-25 ರೂಪಾಯಿ ಏನಪ್ಪ ಅಂದ್ರೆ ಬರೀ ಒಂದೊಂದು ಬ್ಯಾಗ್ಗಳಿಗೆ 20-25 ರೂಪಾಯಿ ತಗೊಳ್ತಾ ಇದ್ರು. ಅದಲ್ಲದೆ ಏನಪ್ಪ ಅಂದ್ರೆ ಪಾರ್ಕಿಂಗ್, ಬೈಕ್ ಪಾರ್ಕಿಂಗ್ ಆಗಲಿ, ಕಾರ್ ಪಾರ್ಕಿಂಗ್ ಆಗಲಿ, ಇವೆಲ್ಲ ಪಾರ್ಕಿಂಗ್ಗಳಿಗೆ ಜನರು ನೋಡಿ ನೋಡಿ ಏನಪ್ಪ ಅಂದ್ರೆ ಅವರು ರಸೀತಿಯನ್ನ ಬರಿತಾ ಇದ್ರು. ಇದು ನಿಮ್ಗೆ ಏನಪ್ಪ ತಿಳಿಸುವಂತ ವಿಚಾರ. ರಸೀತಿಯನ್ನ ಅವರು ಮಾಡ್ತಾ ಇದ್ರು. ಬೈಕ್ ಅಲ್ಲಿ, ಕಾರ್ಗಳಲ್ಲಿ ಒಂದಷ್ಟು ಬೇರೆ ಬೇರೆ ಹೊರದೇಶದವ್ರು ಯಾರೋ ಪ್ರವಾಸಿಗರಿದ್ರೆ ಅವ್ರಿಗಂತೂ 300-400 ಈ ತರಕ್ಕೆ ತಗೊಳ್ತಾ ಇದ್ರು ಅನ್ನುವಂಥದ್ದು. ಹೀಗಾಗಿ ಬಹುತೇಕ ಪ್ರವಾಸಿಗರಿಗೆ ಎಚ್ಚರಗೊಳಿಸುವಂತ ವಿಚಾರವನ್ನು ಇಟ್ಟುಕೊಂಡು ನಾವು ಅವತ್ತು ಒಂದಿಷ್ಟು ಏನು ಕಾರ್ಯಾಚರಣೆ ಮಾಡಿ ವಿಡಿಯೋ ಮಾಡಿದ್ದೀವಿ. ಅದು ಲಕ್ಷಣಗಟ್ಟಲೆ ಅದು ಓಡ್ತು. ಓಡಿದ ಮೇಲೆ ಏನಪ್ಪ ಅಂದ್ರೆ ಇಲ್ಲಿನ ಜಿಲ್ಲಾಡಳಿತ ಏನಪ್ಪಾ ಅಂದ್ರೆ ಈಗ ಎಲ್ಲ ಏನಪ್ಪಾ ಅಂದ್ರೆ ಹೌದಾ, ಯಾರು ಪಾದರಕ್ಷೆ ಏನು ಯಾರೇ ತಗೊಂಡ್ರು ಸರಿಗೆ ಯಾರಿಗೆ 1 ರೂಪಾಯಿ ತಗೊಳ್ಳಾರ್ದಂಗೆ ಏನಪ್ಪ ಅಂದ್ರೆ ವ್ಯವಸ್ಥೆಯನ್ನ ಮಾಡಿದೆ.
ಬ್ಯಾಗ್ ಇಡು ಫ್ರೀ,
ಬ್ಯಾಗ್ ಇಡತಕ್ಕಂಥದ್ದು ಫ್ರೀಯಾಗಿ ಏನಪ್ಪ ಅಂದ್ರೆ ಮಾಡಿದೆ. ಹಾಗೂ ಪಾರ್ಕಿಂಗ್ ಸದ್ಯಕ್ಕೆ ಎಲ್ಲಾನು ಫ್ರೀಯಾಗಿ ಆಗಿದೆ.
ವಾಹನಗಳು
ಅದೆಲ್ಲವೂ ಸದ್ಯಕ್ಕೆ ನಾವು ಇಲ್ಲಿ ಬಂದು ಒಂದಿಷ್ಟು ವಿಡಿಯೋ ಮಾಡಿದ್ಮೇಲೆ ಅದಷ್ಟು ಆಗಿದೆ ಏನಪ್ಪ ಅಂದ್ರೆ. ಪಾರ್ಕಿಂಗ್ ಆಗಲಿ, ಕಾರೆಲ್ಲ ಈಗ ಕಾರ್ ಆಗಲಿ, ಬೈಕ್ ಆಗಲಿ, ಏನೇ ತೊಗೊಂಡು ಬಂದ್ರು ಎಲ್ಲ ಸದ್ಯಕ್ಕೆ ಫ್ರೀ ಆಗಿದೆ. ಇದು ಏನು ತಮಗೇನಪ್ಪ ನಾನು ಬೇಕಾದ್ರೆ ತೋರಿಸ್ತೇನೆ ಏನಪ್ಪ ಅಂದ್ರೆ ಇಲ್ಲಿ ಟಿಕೆಟ್ ಕೌಂಟರ್ ಇದೆ, ನೀವು ನೋಡ್ಬೋದು ಏನಪ್ಪ ಅಂದ್ರೆ.
ಬರ್ರಿ, ಕೇಳು ಬನ್ನಿ.
ಇಲ್ಲ, ಅವ್ರಿಗೇನು ಮಾತಾಡ್ಸಿ ಟೈಮ್ ಆಗ್ತದೆ, ಈ ಕಡೆ ಜನರಿಗೆ ಮಾತಾಡ್ಸೋಣ.
ಜನರಿಗೆ
ಇದು ವಿಜಯಪುರ ಏನಪ್ಪ ಅಂದ್ರೆ ಗೋಲ್ಗುಮ್ಮಟ ಏನಪ್ಪ ಅಂದ್ರೆ ನಾವು ಇಲ್ಲೇ ಇದ್ದೀವಿ. ಈ ಕಡೆ ಇದು ಬರ್ರಿ, ಅಲ್ಲಿ ಬ್ಯಾಗ್ ಎತ್ತಲ್ಲಿ ನಾವು ಹೋಗೋಣ.
ಬ್ಯಾಗ್ ಇಲ್ಲಿ ಇಡ್ತಾರೆ, ಇಲ್ಲಿ ಇಡ್ತಾರೆ ಬರ್ರಿ.
ಈ ಕಡೆ ಇಡ್ತಾರ ಬ್ಯಾಗ್? ಹಾಂ ಹಾಂ, ಹೌದಾ, ಸರಿ ಸರಿ.
ಅದನ್ನ ನಾನು ಮಾತಾಡೋಣ ಅಂತ ಹೇಳಿ ಬ್ಯಾಗ್ ಇಡುವವ್ರಿಗೆ ಜನರಲ್ಲಿಂದ ಮಾತಾಡೋಣ.
ಹಾಂ ಹಾಂ
ಏನಪ್ಪಾ ನೀವು ಬ್ಯಾಗಿನ
ಹಾಂ, ಇಲ್ಲ ಸರಿ, ಬ್ಯಾಗ್ ಇಲ್ಲೇ ಇಡ್ತಾರ ಗೊತ್ತಿಲ್ಲ, ಅಲ್ಲಿ ಏನು ಇಡ್ತಾರ ತಕೊಂಡೆ.
ಇಲ್ಲ ಇಲ್ಲ, ಅಲ್ಲಿ ಅಲ್ಲೆಲ್ಲ ಬಂದ್ ಮಾಡ್ಯಾರ. ಈಗ ಇಲ್ಲಿ ಅದು ಕೊಠಡಿದ ಪೂರ್ತಿ ಫೋಟೋ ಹೊಡೀರಿ.
ಸರಿ ಸರಿ, ಹಾಂ ಸರಿ, ಇಲ್ಲ ಅಷ್ಟೇ ಇರಲಿ. ಆದರೆ ಹಾಂ ಹಾಂ ಹಾಂ
ಇದು luggage room not allowed any mobile.
ಹಾಂ ಲಗೇಜ್ಗೆ ಏನಾದರೂ ಅಮೌಂಟ್ ತೊಗೋತಿದ್ರೆ ಯಾರ ಕಡೆಯಿಂದ ಅದು? ಲಗೇಜ್ಗೆ ಏನಾದರೂ ಅಮೌಂಟ್ ಗಿಮೌಂಟ್ ಇಲ್ಲ.
ನಿಮ್ಮಿಂದ ಏನಾರು ಹಣ ತಗೊಂಡ್ರು ಅವರು?
ಹಾಂ, ತಗೊಂಡ್ರು.
ಎಷ್ಟು?
ಎಷ್ಟ್ರಿ?
10 ರೂಪಾಯಿ.
ಯಾರು ತಗೊಂಡ್ರಿ?
ಹಾಂ ಸರ್, ಲಗೇಜ್ಗೆ ಏನಾದರೂ ಅಮೌಂಟ್ ಇದೆಯಾ? ಎಷ್ಟಿದೆ?
ಎಲ್ಲೈತ್ರಿ ರಸೀಟ್?
ರಸೀದಿ ಎಲ್ಲಿದೆ?
ಎಲ್ಲದ ರಸೀಟ್ ಯಾಕಿಲ್ಲ ಕೊಟ್ರಿ
ಯಾಕೆ ರಸೀದಿ ಇಲ್ಲಾರ್ದೆ ಮತ್ತೆ ಹೆಂಗಿರ್ತೈತೆ?
ಫ್ರೀ ಅದ್ರಿ,
ಫ್ರೀ.
ಹಾ, ಮತ್ತೆ
ಫ್ರೀ ಅದು.
ಮತ್ತೆ ಇವ್ರಿಗೆ ಯಾಕೆ ರೊಕ್ಕ ತಗೊಂಡ್ರಿ?
ಯಾಕೆ 10 ರೂಪಾಯಿ ತೊಗೊಂಡೆ ಅವ್ರ ಕಡೆಯಿಂದ?
ಚಾ ಕೂಡ ಕೊಟ್ಟಾರ.
ಚಾ ಕುಡಿಯಾಕ 10 ರೂಪಾಯಿ ಕೊಡ್ತಾರಾ?
ಹಾಂ,
ಎಷ್ಟು ಲಕ್ಷಾನುಗಟ್ಟಲೆ ಜನ ಬರ್ತದೆ, ಮತ್ತೆ ಸಗಣಿ ತಿನ್ನೋದು ಮಾಡತ್ತೀಯಾ?
ಕೇಳ್ರ ತೊಳಿ ತೊಳಿ ಕೇಳಿದ್ರೆ
ಹಾ, ಅಲ್ಲ, ನೀನೇ 10 ರೂಪಾಯಿ ಯಾಕೆ ತೊಗೊಂಡೆ?
1 ರೂಪಾಯಿದು ಯಾವುದು ಚಪ್ಪಲಿ
ಅವ್ರು ಚಾ ಕೂಡ ಕೊಟ್ಟಾರ.
ಹಾ,
ಇರ್ಲಿ, ನಿಮ್ ಗಾಡಿ ಇರ್ಲಿ,
1 ರೂಪಾಯಿ
ಹಾ, ಅಲ್ಲೇ ಬಂದವರು ಎಲ್ಲರ ಕಡೆ.
ಚಾ ಕುಡ ಕೊಟ್ರ. ತಪ್ಪಾಯ್ತು ಸರ್, ತಗೊಳ್ಳಿ, ತಪ್ಪು ತಪ್ಪಾಯ್ತು.
ಹಾ,
ನಿಮ್ಮ ಹೆಸರು?
ಹೆಸರು ಬಸ್ಲಿಂಗಪ್ಪ. ತಗೋಬಾರ್ದಾಯ್ತು, ಚಾ ಕುಡ ಕೊಟ್ರ ಅವರು. ನಾನು ತೊಗೊಳಂಗಿಲ್ಲ.
ಬಸಲಿಂಗಪ್ಪ ಅವರೇ, ಇಲ್ಲಿ ನಾವು ಮುಂಚೆ ವಿಡಿಯೋ ಮಾಡಿ ಎಲ್ಲ ಬಂದ್ ಮಾಡಿಸಿದ್ದೇವೆ.
ಬಂದದ ಬಂದದ ಸರ್ಕಾರ ಇಲ್ಲೇದ ಸರ್, ಎಷ್ಟು ಬ್ಯಾಗ್ ಒಂದು
ಸರ್ಕಾರ ಫ್ರೀ ಅಂತ ಹೇಳಿದ್ರು, ಮತ್ತೆ ನಾವು
ಕೊಡ್ರಿ ದಯವಿಟ್ಟು, ನಿಮ್ ಚಾ ಕುಡಿಸ್ತೀನಿ ನಾನು.
ಮೂರು ಬ್ಯಾಗ್ 10 ರೂಪಾಯಿ ಕೊಟ್ರ.
ನಾನು ನಿಮ್ಗೆ ಚಾ ಕುಡಿಸೋ ಜವಾಬ್ದಾರಿ ನಂದು. ಅವ್ರು 10 ರೂಪಾಯಿ ಕೊಡ್ರಿ ದಯವಿಟ್ಟು. ಯಾರು ನಿಮ್ಮ 10 ರೂಪಾಯಿ ತಗೋರಪ್ಪ, ಯಾರಿದ್ರಿ? ಏ ದಯವಿಟ್ಟು ಯಾರ್ದಿದೆ ನೀವು ಅವ್ರಿಗೆ ನಾ ಚಾ ಕುಡಿಸ್ತೀನಿ.
10 ಕೊಡ್ರಿ ನೋಡಿ.
ಹಾ, ಇಲ್ಲ. ಹಾ ಹುಡುಗ, ಹಾ ನಿನ್ ಸಂಬಳ ಇದೆಯಲ್ಲ, ಎಷ್ಟು ಕೊಡು ಸಂಬಳ ಎಷ್ಟಿದೆ?
ತಪ್ಪಾಯ್ತು ಸರ್, ತಪ್ಪಾಯ್ತು. ಅವಳೊಂದು 35,000 ಆಯ್ತು, ತಪ್ಪಾಯ್ತು ಸರ್, ತಗೊಳ್ಳಿ.
35,000 ಸಂಬಳನ?
35 ಸಂಬಳ ಇದು.
ಅವರೇ ಕೊಟ್ಟು ತಗೋತೀನಿ. ಎಷ್ಟೆಲ್ಲ ಬ್ಯಾಗ್ ಅದ ಸರ್, ಯಾರು ಕೂಡ ತೊಗೊಳಲ್ಲ.
ಬಸಲಿಂಗಪ್ಪ, 35,000 ಸಂಬಳ ಕಣೋ, ಏನಪ್ಪ ನೀನ್ ತಂದೆ?
ಒಂದು ಬಿಡು ಸರ್. ಇಲ್ಲ ಸರ್, ತಪ್ಪಾಯ್ತು ಸರ್, ತಪ್ಪಾಯ್ತು ಸರ್, ಕೊಡ್ಬೇಡ್ರಿ
ಆಗಲ್ಲ ಬಸಲಿಂಗಪ್ಪ. ಹಾ,
ಅದೇ ಸರ್, ನಮಗೂ ಗೊತ್ತಿದ್ದಿಲ್ಲ.
ಲ್ಯಾಪ್ಟಾಪ್.
ಅಲ್ಲ, ನಿಮ್ಮ ಹೆಸರೇ ನೀವು ಹೇಳ್ಬೇಕು ದಯವಿಟ್ಟು. ಅವ್ರು ರಸೀತಿ ಕೊಟ್ರಿ, ರಸೀತಿ ತಗೋಬೇಕು ದಯವಿಟ್ಟು. ನೀವೆಲ್ಲ ಯುವಕರು ಜಾಗೃತ ಆಗ್ಬೇಕು.
ಎಲ್ಲ ರಸೀಟ್ ಇದೆ ಸರ್, ಸರ್.
ದಯವಿಟ್ಟು ನೀವು ರಸೀತಿ ತಗೊಳ್ಬೇಕು.
ಏನು ಗಾಡಿ ಪಾರ್ಕಿಂಗ್ ರೊಕ್ಕ
ಏ, ಎಲ್ಲಿ
ಎಲ್ಲ ಫ್ರೀ, ಎಲ್ಲ ಫ್ರೀ
ಕೊಡ್ಬೇಡ್ರಿ,
ಕೊಡೋದು ಸರ್?
ಇದೆ ಇಲ್ಲಿ,
ಅವು ಇದಕ್ಕೆ ರೊಕ್ಕ ಎಲ್ಲಿ ಚಪ್ಪಲಿ ಬಿಡ್ಲಿಕ್ಕೆ ರೊಕ್ಕ ಕೊಡೋದಿಲ್ಲ.
ಎಲ್ಲಿ ಎಲ್ಲಿ ಕೊಡೋದು ಹೇಳ್ರಿ.
ಎಲ್ಲೂ ಕೊಡೋದಿಲ್ಲ.
ಎಲ್ಲ ಫ್ರೀ ಆಗಿದೆ.
ಏ, ಎಲ್ಲಿ ಕೊಡ್ಬೇಡ್ರಿ.
ಅದನ್ನ ನಾವು ಸಾಕಷ್ಟು ಹೋರಾಟ ಮಾಡಿದೆಲ್ಲ ಮಾಡಿಸಿದ್ದು.
ನಾವ ಫ್ರೀ ಮಾಡ್ಸೀವಿ
ಹಾ, ಈಗ ಕೇಳಿವ್ರಿ KRS team.
ಕೇಳಿರಿ, ಆದ್ರೆ ಓಟ್ ಹಾಕ್ರಿಪ್ಪ, ಒಳ್ಳೇದು ಮಾಡ್ತೀವಿ.
ಬಾರಿ ಯಾವ್ದೋ ನೋಡಿದ್ರಿ, ನಿಮ್ದು ಬಂತು ಮೊಬೈಲ ಬಿಟ್ಟಿದ್ರು ಅವ ಗಾಡಿ
ಹ್ಮ್ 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 ದಯವಿಟ್ಟು ಮಾಡಬಾರ್ದು ಬಸಲಿಂಗಪ್ಪ ಅವ್ರು. ಇರ್ಲಿ, ಏನಪ್ಪಾ ಅಂದ್ರೆ ದಯವಿಟ್ಟು ನಿಮ್ಮ
ಹೊರಗಡೆ ಒಂದು ಯಾವ್ದೋ ಗಾಡಿ ಪಾರ್ಕಿಂಗ್ ಗೌರ್ಮೆಂಟ್ ಗಾಡಿ ಯೂಸ್ ಮಾಡಿದಕ್ಕ ಅದು ನಿಮ್ KR sir ನೋಡಿ.
ಇರ್ಲಿ, 35,000 ಸಂಬಳ ಇದೆ, ಚೆನ್ನಾಗಿ ಬದುಕನ್ನು ಕಟ್ಕೊಳ್ರಿ. ಇರ್ಲಿ,
ಜನರಿಗೆ.
ಇಲ್ಲ, ನಾನು ಯಾರಿಗೆ ಕೇಳಿಲ್ಲ, ಯಾಕೆ ಕೇಳಿಲ್ಲ, ಹೊರಗೆ ಪ್ರೀತಿ ಕೊಟ್ಟು ತಗೊಂಡ ಬ್ಯಾಡ ಅಂತೀವಿ, ಬ್ಯಾಡ ಅಂತೀವಿ ಸರ್.
ಮತ್ತೆ ನೀವು ದಯವಿಟ್ಟು ಮಾಡ್ಬೇಡಿ. ಇಲ್ಲ ಬಸಲಿಂಗಪ್ಪ, ಅದೇ ಏಸನ ಹತ್ತಿದೆ ಊಟ.
ನಾನು ಏನಾಗೋದು ಸರ್, ಅದು ನಮ್ಗೇನಾಗುತ್ತೆ?
ಮನುಷ್ಯ ಎಂದರ ಒಂದಿನ ಸತ್ತೆ ಹೋಗ್ತೀವಿ,
ಅದು ಮನೆ ಹತ್ತುದಿಲ್ಲ
ಬಿಟ್ಟು ಹೋಗೋದು ಸರ್.
6 3ರಾಗ ನಾವು ಹೋಗ್ತೀವಿ.
ನಾಳೆ ಇವತ್ತೇ ಇರ್ತೇವೆ ಗೊತ್ತಿಲ್ಲ ಸರ್, ನಾವು ಇವತ್ತೇ ಇರ್ತೇ ಗೊತ್ತಿಲ್ಲ.
ಮತ್ತ ಅದೇ ಹೇಳ್ತೀನಲ್ಲ, ಇರೋಷ್ಟು ದಿನ ಒಳ್ಳೇದು ಮಾಡ್ತಾ ಇರ್ಬೇಕು. ಹೌದಾ?
ನಾ ಎಲ್ಲ ಒಳ್ಳೆ ಮಾಡಿ ಸರ್, ಯಾರಿಗೇನು ಕಟ್ಟ ಅಂತ ಯಾರು ಮಾಡಲ್ಲ.
ಅದೇ ನೀನು 10 ರೂಪಾಯಿ ತಗೊಳ್ಳೋದು ತಪ್ಪು.
ಚಲೋ ಇವ್ರು ಸರ್, ಲ್ಯಾಪ್ಟಾಪ್ ಇರ್ತಾರೆ, ಭಾರಿ ಕಾಸ್ಟ್ ಆಗ್ಬಿಡ್ತಾರೆ, ಆದ್ರೆ ಕೊಡ್ತಾರೆ, ಬ್ಯಾಡ ಪಾತ್ರೆ ನಾವು.
ಅದನ್ನ ಕಾಯ್ಲಿಕ್ಕೆ ನೀನು 35,000 ಕೊಡ್ತಾ ಇದ್ದಪ್ಪ.
ಅದಕ್ಕೆ ನಾನು ಕಾಯ್ತೀನಿ ಸರ್, ಅವ್ರ ಬ್ಯಾಗ್ ಸೇಫ್ಟಿಯಾಗಿ ಅದಕ್ಕೆ ಚಾ ಕೂಡ ಕೊಡೋದು ತಗೊಳ್ಳಿ ಸರ್, ತಪ್ಪಾಯ್ತು ಏಪ್ಪ ಯಾರು ಕೊಡೋದು ಸರ್?
ಮತ್ತೆ ನೀವು 10 ರೂಪಾಯಿ ಅಂತ ಕೊಡ್ತೀವಿ ಇವತ್ತು. ಅಂದ್ರೆ ಎಲ್ಲರೂ 10 10 ರೂಪಾಯಿ ಅಂದ್ರೆ ಒಂದ್ ದಿನಕ್ಕೆ ಯಾರು ಹೇಳ್ತಾರೆ ಇವಾಗ?
ಬಡವ್ರು 10,000 ಬಂದ್ರೆ ಕೊಡಂಗಿಲ್ರಿ. ಸುಮ್ಮನೆ ಯಾರು ಅವ್ರು ಬೋರ್ಡರ್ ಕೊಟ್ಟು ಇರ್ತಾರೆ.
ಅಂದ್ರೆ ಇಲ್ಲಿ ಏನಪ್ಪ ಸಾವಿರಾರು ಜನ ಬರ್ತಾರೆ, ಒಬ್ಬರಿಂದ ಅದು 10 ರೂಪಾಯಿ ಆದ್ರೆ ಎಷ್ಟಾಗುತ್ತೆ?
ಯಾರು ಕೇಳ್ರಿ, ಇಲ್ಲ ಅರ್ಧ ನಿಂದ್ರಿ, ಯಾರು ತೊಗೊಂಡ್ರಿ ನೀವು ಕೊಟ್ಟರೆ
ಇದೇನು ಟೋಕನ್ ಇದೆಯಲ್ಲ, ಅವಾಗ ಕೊಡೋದಾ? ಸರಿ, ತಗೊಳ್ಬಾರ್ದು ದಯವಿಟ್ಟು.
ಯಾಕೆ Okay sir.
ಹಾ, ಒಳ್ಳೇದಾಗ. ಹಾ, ಇದು ಏನಪ್ಪ ಅಂದ್ರೆ ಹೌದಾ? ಹಾ ಸರಿ, ಏನಪ್ಪ ಅಂದ್ರೆ ಹೌದಾ, ಇವ್ರು ಏನಪ್ಪ ಅಂದ್ರೆ ಅಲ್ಲಿ 10 ರೂಪಾಯಿನ ಮತ್ತೆ ತಗೊಳ್ತಿದ್ದಾರೆ. ಏನು ಕಳ್ಳರಿದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಏನ್ ಮಾಡೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಹೌದಾ? ಸೆಕ್ಯೂರಿಟಿ ಅವರು ಇದ್ದಾರೆ, ಸೆಕ್ಯೂರಿಟಿ ಅವ್ರು ಎಷ್ಟು ಯಾರ್ಯಾರು ಹೇಳೋಣ. ಹೌದಾ? ಇದು ನಮ್ಗೆ ಗೊತ್ತಾಗ್ತಾ ಇಲ್ಲ.
ಅವ್ರಿಗೇನು ಅದಕ್ಕೆ ಅದ್ರ ಬಗ್ಗೆ ಅವ್ರಿಗೇನು ಅರಿವಿನ ಇಲ್ಲ, ಅವ್ರಿಗೆ ಗೊತ್ತಿರೋದ್ರಿಲ್ಲ.
ಹಾ, ಅವ್ರಿಗೆ ಐಡಿಯಾಲಜಿ ಇಲ್ಲ, ಅವ್ರಿಗೆ ಗೊತ್ತಿಲ್ಲ. ಹಾ ಹಾ, ಇದು ಅವ್ರಿಗೆ ಗೊತ್ತಿಲ್ಲ. ನಿಮ್ಮ ಮ್ಯಾನೇಜರ್ ಯಾರು ಇದ್ದಾರೆ ಬ್ರದರ? ನಿಮ್ಗೆ ಯಾರು ಮ್ಯಾನೇಜರ್ ಯಾರು ಇದ್ದಾರಾ?
ಇಲ್ರಿ.
ಏನು ಬಸ್ಲಿಂಗ ಯಾರು ಅದೇನು ಬ್ಯಾಗ್ ಇಡಲ್ಲಿ 10 ರೂಪಾಯಿ ತೊಗೊಂಡು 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 ಕಳಿಸ್ತಿದ್ದಾನೆ. ನಾನು ಏನಾಗೆ ಇಲ್ಲ ಇಲ್ಲ ಐವಲ್ಲ ಹೇಳ ವಾಪಸ್ ಕೊಟ್ಟಿದ್ದಾನೆ ತಂದು ಕೊಟ್ಟು.
ಇಲ್ಲ, ಈಗ ತಗೊಂಡಿದ್ದೀಗವ ನಾವು ಜನರಿಗೆ ಕೇಳಿದೀವಿ, ತಗೊಳಿಕತ್ತಾರ ಅಂತ ಹೇಳಿದ್ರು.
ನೀವೆಲ್ಲ ಪ್ರಾಮಾಣಿಕ ಕೆಲಸ ಮಾಡ್ತಿರೋದ, ಬಿಸಿಲಾ ಚಂತ ನಿಂತ್ಕೊಂಡು ಮಾಡ್ತೀರಿ, ಸಾವಿರಾರು ಪ್ರವಾಸಿಗರು ಬರ್ತಾರ. ಹೌದಾ? ಹಾ ಸರಿ, ಆಯ್ತು, ಎಲ್ಲಿ ಆ ಥರ ಮಾಡ್ಬಾರ್ದು.
ಇಲ್ಲ, ನಿಮ್ ಬಗ್ಗೆ ಏನು ಏನಿಲ್ಲ, ನೀವು
ಒಳ್ಳೇದ, ಸರಿ, ಒಳ್ಳೇದ. ಚಂತ ಬಿಸಿಲಾ ನಿಂದಿರ್ತೀರಿ, ಹೌದಾ? ಹ್ಞೂ, ಒಳ್ಳೇದ. ಹಾಂ ಹಾಂ ಸರಿ. ಇದು ಏನಪ್ಪ ಅಂದ್ರೆ ಮುಂಚೆ ಏನಪ್ಪ ಅಂದ್ರೆ ಬ್ಯಾಗನ್ನು ಇಡುವುದ್ರಲ್ಲಿ ಏನಪ್ಪ ಅಂದ್ರೆ ಒಂದು ಏನಪ್ಪ ಅಂದ್ರೆ ಅಮೌಂಟನ್ನು ತೊಗೊಳ್ತಾ ಇಲ್ಲ ಅಂತ ನಾವು ಹೇಳ್ತೀವಿ, ಮತ್ತೆ ಕಳು ಮಾಡಕ್ಕೆ ಶುರು ಮಾಡಿದ್ದಾರೆ ಪುಣ್ಯಾತ್ಮರು. ಇದು ಒಂದಿಷ್ಟು ಭಾಳ ಕೆಟ್ಟ ಪರಿಸ್ಥಿತಿ ಯಾಕಂದ್ರೆ ಅನಿಸುವಂಥದ್ದು.
ಇಲ್ಲಿ ಏನೂ ಇಲ್ಲ.
ಹಾಂ, ಇಲ್ಲ, ಇಲ್ಲಿ ಏನೂ ಇಲ್ಲ ಅಲ್ರಿ ಇವು?
ಈಗೇನು ಇಲ್ಲ, ಈಗೇನು ಇಲ್ಲೇ ಬ್ಯಾಗ್ ಇಡ್ತಿದ್ರು.
ಮುಂಚೆ ಏನಪ್ಪ ಅಂದ್ರೆ ಅವರು ಇಲ್ಲೇ ಇಡ್ತಿದ್ರು ಬ್ಯಾಗ್ ಅತ್ತು.
ಇದು ಬ್ಯಾಗಿನ ಕೋಣೆ ಇತ್ತು, ಈಗೆಲ್ಲ ಬಂದ್ ಮಾಡ್ಯಾರ.
ಹ್ಞೂ ಸರಿ. ಹ್ಞೂ
ಅವೆಲ್ಲ ಪಾರ್ಕಿಂಗ್ ಇತ್ತು, ಈಗ ಯಾವುದು ಪಾರ್ಕಿಂಗ್ ಯಾವುದು ಶುಲ್ಕ ಇಲ್ಲ.
ಹಾಂ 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 ಹೇಗಾಗಿದೆಯಾ? ಹಾಂ, ದಯವಿಟ್ಟು ಏನಪ್ಪ ಅಂದ್ರೆ ಯಾಕೆ ನಾನು ಇದನ್ನ ವಿಷಯವನ್ನು ಹೇಳ್ತಿದ್ರೆ, ಬಿಜಾಪುರ ಜಿಲ್ಲೆಗೆ ಯಾರೇ ಪ್ರವಾಸಕ್ಕೆ ಬಂದರೂ ಸಟಕ್ಕೆ ಯಾವುದೋ ಥರಕ್ಕೆ ಏನಪ್ಪ ಅಂದ್ರೆ ಅಮೌಂಟನ್ನು ದಯವಿಟ್ಟು ಇಲ್ಲಿ ನಮ್ಮಲ್ಲಿ ಏನು ಇರುದಿಲ್ಲ, ಎಲ್ಲ ಏನಪ್ಪ ಅಂದ್ರೆ ಫ್ರೀ ಆಗಿರ್ತೈತಿ. ನಿಮ್ಮ ವ್ಯಾನ್ಗಳಿಗೆ ಪಾರ್ಕಿಂಗ್ ಸತಿಗೆ ಫ್ರೀ ಆಗಿರ್ತೈತಿ. ಏನು ಏನು ಇಲ್ಲೆಲ್ಲ ಏನು ಶೌಚಾಲಯ ಅಂದ್ರೆ ಎಷ್ಟಿಗೆ ಒಂದಕ್ಕೆ ಹೋದ್ರು ಸಟಿಗೆ ಫ್ರೀ ಆಗಿರ್ತೈತಿ, ಬ್ಯಾಗ್ ಫ್ರೀ ಆಗಿರ್ತೈತಿ.
ಯಾರ
ಚಪ್ಪಲಿ ಯಾರಾದರೂ ಬಿಟ್ಟರು ಸಟಕ್ಕೆ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಚಪ್ಪಲಿ ಒಳಗಡೆ ತೊಗೊಂಡು ಹೋದ್ರು ಅದಕ್ಕೂ ಫ್ರೀ ಆಗಿರ್ತೈತಿ. ದಯವಿಟ್ಟು ಯಾರು ಸಟಕ್ಕೆ ನೀವು ಏನು ದುಡ್ಡನ್ನು ಕೊಡಬಾರ್ದು. ಈಗಾಗಲೇ ಸಂಬಳ ಇದೆ ಅಂತ ಹೇಳ್ದ ಆತನು, 35,000 ಸಂಬಳ ಇದೆ. ಮತ್ತೆ ಬಸಲಿಂಗಯ್ಯ 10 ರೂಪಾಯಿ ಏನಪ್ಪ ಅಂತ ತಗೊಳ್ತಾ ಏನೋ ಅಂತ. ಮತ್ತು ಇದು ಬಹಳ ಪ್ರವಾಸಿಗ ತಾಣ ಆಗಿರೋದ್ರಿಂದಾಗಿ ವಿಜಯಪುರ ಜಿಲ್ಲೆಗೆ ಸಾಕಷ್ಟು ಜನ ಬರ್ತಾರೆ. ಏನು ಇಲ್ಲಿ ಅಂತೂ ಇವಂತೂ ಮಹಿಳೆಯರ ಕಡೆಯಿಂದ ಸ್ವಲ್ಪ ರೊಕ್ಕ ಹಿರಿತಾನ. ಏನು ಒಂದ ನಿಮಿಷ ಅವರ ಅಮ್ಮರು ಕೊಟ್ಟು ಬಂದಾರ ನೋಡಿ, ಹೋಗೇ ಬಂದ್ರ. ಪಾರ್ಕಿಂಗ್ದವ್ರು ಮಾತಾಡ್ಸೋಕಾಗಿತ್ತು, ಬಟ್ ಒಂದಿಷ್ಟು ಮಾತಾಡ್ಸೋದಾಗಿತ್ತು, ಬಟ್ ಏನಪ್ಪ ಅಂದ್ರೆ ಸಿಗುತ್ತೆ. ಹಾಂ, ಮೊದಲು ಏನಪ್ಪ ನಾನು ಪಾರ್ಕಿಂಗ್ದಾಗಿದ್ದಂಥ ಜನರಿಗೆ ಒಂದಿಷ್ಟು ಮಾತಾಡಬೇಕು, ಅಲ್ಲಿಷ್ಟು ಮಾತಾಡೋಣ. ಯಾಕಂದ್ರೆ ಎಲ್ಲಾನು ಫ್ರೀಯಾಗಿ ಇಲ್ಲಿ ವ್ಯವಸ್ಥೆ ಇರೋದ್ರಿಂದಾಗಿ ಯಾರು ಪಾರ್ಕಿಂಗ್ ಆಗಲಿ ಉಳಿದಂತೆ ಯಾವುದೋ ಅಲ್ಲಿ ಕೊಡಬಾರ್ದು ಅನ್ನೋಂಥದ್ದು ವಿಚಾರ. ಇವ್ರೇನು ಮಹಾನಗರ ಪಾಲಿಕೆಯಿಂದ ಕೆಲಸ ಮಾಡ್ತಾರೋ ಏನೋ ಗುರುಗಳ? ಏನು ಇಲ್ಲ, ಇಲ್ಲಿ ಇದು ಇದೆ.
ಇಲ್ಲ, ಇದು ಕ್ಯಾಂಟೀನ್ದವ್ರಿಗೆ ಸ್ವಚ್ಛತೆಯನ್ನು ಕಾಪಾಡಲಿಕ್ಕೆ ಅವ್ರಿಗೆ ಏನೈತಿ ಕಂಡೀಷನ್ ಒಳಗೆ ಈ ಸ್ವಚ್ಛತೆ ಅವರು ಸಂಬಂಧಪಟ್ಟದ್ದು.
ಹಾಂ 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 ಹ್ಞೂ ಹ್ಞೂ ಓಹೋ ಹಾಂ, ನೋಡ್ಬೋದು ನೀವು ಬಿಜಾಪುರ ಏನು ಬಿಜಾಪುರ ಒಂದು ಐತಿಹಾಸಿಕ ಸ್ಥಳವನ್ನು ನೋಡ್ಲಿಕ್ಕೆ ಸಹ ಇಲ್ಲಿ ಏನು ಸಾಕಷ್ಟು ಜನ ಬರ್ತಾರೆ ಪ್ರವಾಸಿಗರು. ಇದು ಈಗಾಗಲೇ ಸಾಕಷ್ಟು ವಾಹನಗಳು ಹೋಗಿದಾವೆ.
ಅದು ವಾಹನಗಳ ನಿಲ್ಲಗಡೆ
ವಾಹನಗಳ ನಿಲ್ಲಕ್ಕೆ ಇಲ್ಲಿ ಏನಂತಂದ್ರೆ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಆದ್ರೆ ಯಾವುದೋ ವಾಹನಕ್ಕೂ ಸತಕ್ಕೆ ಇಲ್ಲಿ ಯಾವುದೇ ಥರಕ್ಕೆ ಏನಪ್ಪ ಅಂದ್ರೆ ಅಮೌಂಟನ್ನು ತೆಗೆದುಕೊಳ್ಳೋದಿಲ್ಲ ಅನ್ನುವಂಥ ವಿಚಾರ. ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನು ಕಾರ್ಯಾಚರಣೆ ಮಾಡಿ ಇಲ್ಲಿ ಆಗ್ತಕ್ಕಂಥ ಏನು ಹೆಚ್ಚುವರಿ ದುಡ್ಡು ತೊಗೊಳ್ಳೋದಾಗಲಿ ಮಾಡೋದಾಗಲಿ ಇದೆಲ್ಲ ಏನಪ್ಪ ಅಂದ್ರೆ ತಗೊಳ್ತಾ ಇದ್ರು. ಇದನ್ನು ನಾವು ತಡೆಗಟ್ಟಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದೀವಿ ಅನ್ನುವಂಥ ವಿಚಾರ. ಅದಕ್ಕೆ ಯಾರೋ ಬ್ರದರ್ ಇದ್ದಾರೆ, ಹೌದಾ? ಹಾಂ ಹಾಂ ಬ್ರದರ್, ಏನಾದರೂ ಅಮೌಂಟ್ ಗಿಮೌಂಟ್ ಏನೋ ಪಾರ್ಕಿಂಗ್ ಏನಾದ್ರು ತೊಂದ್ರ ಯಾರಾದರೂ? ಇಲ್ಲ. ಹಾಂ, ಒಳ್ಳೇದಾಗ್ಲಿ. ಯಾಕಂದ್ರೆ ಹೋದ್ಸಲ ಮೊದಲು ತಗೊಳ್ತಿದ್ರು, ನಾವು ಒಂದಷ್ಟು ಕಾರ್ಯಾಚರಣೆ ಮಾಡಿ ಏನಪ್ಪ ಅಂದ್ರೆ ಮೊದಲ 150 ತಗೊಳ್ತಾ ಇದ್ರು, ಹಾಗಾಗಿ ಯಾರು ಏನೂ ತೊಗೊಂಡಿಲ್ಲ.
ತಗೋತಿದ್ರು, ನಾವು ತಗೋಬಾರ್ದು ಅಂತ ಹೇಳಿದ್ರು.
ಸರಿ, ಒಳ್ಳೇದಾಗ್ಲಿ. ಇದು ಏನಪ್ಪ ಅಂದ್ರೆ ಒಂದಷ್ಟು ನಾವು KRS ಪಕ್ಷದವರು ಒಂದಷ್ಟು ವಿಡಿಯೋ ಮಾಡಿ ಈ ಥರಕ್ಕೆ ಏನಪ್ಪ ಜನರಿಗೆ ಅರಿವನ್ನ ಮೂಡಿಸಿದ ಮೇಲೆ ಆಗಿದೆ. ಇಲ್ಲೇ ಒಬ್ರು ಇದ್ದಾರೆ, ಒಂದಿಬ್ಬರು ಮಾತಾಡ್ಸೋಣ. ಅವರು ಡ್ರೈವರ್ ಸಾಹೇಬ್ರು ಹೇಳಿದ್ರು. ಇಲ್ಲೊಬ್ರು ಯಾರೋ ಬ್ರದರ್ ಇದ್ದಾರೆ, ಅವ್ರಿಗೆ ಕೇಳೋಣ. ಸರ್ ನಮಸ್ಕಾರ. ನಿಮಗೆ ಪಾರ್ಕಿಂಗ್ ಏನಾದ್ರು ರೊಕ್ಕ ಯಾರು ತೊಗೊಂಡ್ರೆ ಇಲ್ಲಿ? ತೊಗೊಂಡಿಲ್ಲ. ಹಾಂ ಸರ್, ಇದು ಯಾಕಂದರೆ ನಾವು ಪಾರ್ಕಿಂಗ್ ಫ್ರೀ ಮಾಡಿಸಿದ್ದೆ, ಮುಂಚೆ ಎಲ್ಲ ದುಡ್ಡಿತ್ತು ಇಲ್ಲಿ.
ಪಾರ್ಕಿಂಗ್ ಫ್ರೀ ಐತಿ.
ಈಗೆಲ್ಲ ಫ್ರೀ ಇದೆ, ಹಾಗಾಗಿ ಯಾರು ಏನು ಕೊಡಬೇಡ್ರಿ 1 ರೂಪಾಯಿ ಅಂತ ಹೇಳಕ್ಕೆ.
ಯಾರಾದರೂ ಪಾರ್ಕಿಂಗ್ ಚಪ್ಪಲಿ ಬ್ಯಾಗ್ ಇಡ್ಲಿಕ್ಕೆ ರೊಕ್ಕ ತಗೋಬಾರ್ದು, ಫ್ರೀ.
ಎಲ್ಲನೂ ಫ್ರೀ ಇರ್ತೈತಿ. ಎಲ್ಲ ಯಾವುದೇ ಪ್ಲೇಸಿಗೆ ಹೋದರೂ ಎಲ್ಲನೂ ಫ್ರೀ ಇರ್ತೈತಿ, ಯಾರು ದುಡ್ಡು ಕೊಡಬಾರ್ದು ಅಂತಂದು ಹೇಳೋಕ್ಕೆ ಆಸೆ. ಒಳ್ಳೇದಾಗ. ಇಲ್ಲಿ ಎಲ್ಲರಿಗೂ ಏನಪ್ಪ ಅಂದ್ರೆ ಪಾರ್ಕಿಂಗ್ ವ್ಯವಸ್ಥೆನ ಫ್ರೀಯಾಗಿ ಕಲ್ಪಿಸಲಾಗಿದೆ ಅನ್ನುವಂಥ ವಿಚಾರವನ್ನು ನಾನು ನಿಮಗೆ ತಿಳಿಸ್ತೀನಿ. ಅದ್ರ ಜೊತೆಯಲ್ಲಿ ಏನಪ್ಪ ಅಂದರೆ ಇದು KRS ಪಕ್ಷ ಇದೆಲ್ಲ ಏನಪ್ಪ ಅಂದ್ರೆ ನಿಮ್ಗೆ ಅನ್ಸ್ಬೋದು ಏನಪ್ಪ ಅಂದ್ರೆ ಸಾಮಾನ್ಯ ವಿಷಯಗಳನ್ನ ಇಟ್ಕೊಂಡು ಇವ್ರು ಮಾಡ್ತಾರೆ ಹಾಗೆ ಏನೋ ಅನ್ಸ್ಬೋದು. ಆದರೆ ಪ್ರತಿದಿನಾನು ಸಟಕ್ಕೆ ಈ ಥರಕ್ಕೆ ಏನಪ್ಪ ಅಂದ್ರೆ ಸಾಕಷ್ಟು ಏನಪ್ಪ ಅಂದ್ರೆ ಏನು ಅಮೌಂಟನ್ನು ಪೀಕುವಂಥದ್ದು ಏನಪ್ಪ ಅಂದ್ರೆ ಜನ ವ್ಯವಸ್ಥೆ ಇದೆ. ಇದು ನೋಡಲಿಕ್ಕೆ ನಿಮಗೆ ಸಾದಾ ಅನ್ಸ್ಬೋದು, ಯಾಕಂದರೆ ಪ್ರವಾಸಿಗರು ಪ್ರತಿ ಏನು ದಿನಾನು ಏನು ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಿರ್ತಾರೆ. ಹಾಗಾಗಿ ಪ್ರವಾಸಿಗರನ್ನ ಏನಪ್ಪ ಅಂದ್ರೆ ಸುಲಿಯುವಂಥ ಕೆಲಸ ಆಗಬಾರ್ದು. ವಿಜಯಪುರ ಜಿಲ್ಲೆಗೆ ಹೆಚ್ಚೆಚ್ಚು ಏನಪ್ಪ ಅಂದ್ರೆ ಬೇರೆ ಬೇರೆ ಜಿಲ್ಲೆ ಆಗಲಿ, ಹೌದಾ, ರಾಜ್ಯದಿಂದ ಆಗಲಿ ದೇಶದಿಂದ ಆಗಲಿ ಜನ ಏನಪ್ಪ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬರಬೇಕು, ಪ್ರವಾಸೋದ್ಯಮಗಳು ಬೆಳಿಬೇಕು, ಅದು ನಮ್ಮ ಗುಮ್ಮಟ ನಗರಿ ಇನ್ನೂ ಚೆನ್ನಾಗಿ ಏನಪ್ಪ ಒಂದಿಷ್ಟು ಅಭಿವೃದ್ಧಿ ಆಗಲಿ ಅನ್ನುವಂಥ ವಿಷಯ ಆಸೆಯನ್ನು ಇಟ್ಕೊಂಡು ನಾವು ಕಾರ್ಯಾಚರಣೆಯನ್ನು ಮಾಡಿದ್ದೀವಿ. ಕಾರ್ಯಾಚರಣೆಯ ಪ್ರತಿಫಲವಾಗಿ ಇವತ್ತು ಇಷ್ಟೆಲ್ಲ ಬದಲಾವಣೆಗಳಾಗಿವೆ ಅನ್ನುವಂಥ ವಿಚಾರವನ್ನು ತಮಗೆ ತಿಳಿಸ್ತಾ ನಾನು ಮತ್ತೆ ಮುಂದಿನ ಲೈವ್ ವಿಡಿಯೋದೊಂದಿಗೆ ತಮಗೆ ಭೇಟಿ ಆಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶರಣು ಶರಣಾರ್ಥಿ. ಮತ್ತೆ ಎಲ್ಲರಿಗೆ ನಮಸ್ಕಾರಗಳನ್ನು ತಿಳಿಸ್ತೀವಿ. ಎಲ್ಲರಿಗೂ ಮತ್ತೆ ನಮಸ್ಕಾರ. ಒಳ್ಳೆಯದಾಗಲಿ. ಶರಣು ಶರಣಾರ್ಥಿ.